Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ನಿನ್ನೆನೇ ಹಾಕಬೇಕು ಅಂತ ಅಂದ್ಕೊಂಡೆ, ಆದರೆ ಎಡಿಟಿಂಗ್ ಮಾಡಲಿಕ್ಕೆ ನನಗೆ ಟೈಮ್ ಸಿಕ್ಕಲಿಲ್ಲ. ಅದಕ್ಕೋಸ್ಕರ ಇವತ್ತು ವ್ಲಾಗ್ನ ಹಾಕ್ತಾಯಿದ್ದೀನಿ. ತುಂಬ ಶ್ರಾವಣ ಮಾಸ ಇನ್ನೇನು ಮುಗ್ದೇ ಹೋಯಿತು, ಇವಾಗ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ರೀಸನು ಒಂದು. ಇನ್ನೊಂದು ಏನು ಅಂತಂದರೆ ನೆಕ್ಸ್ಟ್ ವ್ಲಾಗ್ಗಳಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಆದಷ್ಟು ಡೈಲಿ ವ್ಲಾಗ್ಸ್ ಮಾಡ್ತಾಯಿದ್ದೀನಿ, ಆದರೆ ಎಡಿಟಿಂಗ್ ಮಾಡಲಿಕ್ಕೆ ಟೈಮ್ ಸಿಗ್ತಾಯಿಲ್ಲ, ಆದ್ದರಿಂದ ಸ್ವಲ್ಪ ಡಿಲೇ ಆಗ್ತದೆ. ಒಂದೊಂದು ದಿನ ಲೇಟ್ ಆಗಿಬಿಡುತ್ತೆ, ಅಂದರೆ ಒಂದೊಂದು ದಿನ ಹಾಕ್ಲಿಕ್ಕಾಗಲ್ಲ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಆದರೆ ಖಂಡಿತ ನಾನು ಟ್ರೈ ಮಾಡ್ತೀನಿ, ಯಾಕೆಂದರೆ ಲಾಸ್ಟ್ ಮಂತ್ ನಾನು ಸರಿಯಾಗಿ ವ್ಲಾಗ್ಸೇ ಹಾಕಲಿಲ್ಲ. ಫುಲ್ಲು ನನ್ನ ಕಾನ್ಸಂಟ್ರೇಟ್ ಏನಿದ್ರೂ ನನ್ನ ಸ್ಟುಡಿಯೋ ಮೇಲೆ ಇತ್ತು, ಆದ್ದರಿಂದ ಆಗಲಿಲ್ಲ. ಇನ್ನು ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲರೂ ನೋಡಿರ್ತೀರ, ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ಹಿಂದಿನ ದಿನ ರಾತ್ರಿನೇ ಸೀರೆ ಎಲ್ಲ ಉಡಿಸಿ ಅಮ್ಮನವ್ರಿಗೆ ಮಲ್ಕೊಂಡಿದ್ದೆ. ನಂಗೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು, ಮಲ್ಕೊಂಬಿಟ್ಟಿದ್ದೆ. ಬೆಳಗ್ಗೆ ಏನಾಯಿತು ಅಂತಂದರೆ, ಇವತ್ತೂ ಅಷ್ಟೇ ಸರಿಯಾಗಿ ನಂಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ, ಹಬ್ಬದ ದಿನ ವ್ಲಾಗ್ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದರೆ ಬೆಳಗ್ಗೆ ಕರೆಕ್ಟಾಗಿ ನಾನು ಐದು ಕಾಲಾಗಿತ್ತು ಅನಿಸುತ್ತೆ, ಮಲ್ಕೊಂಡಾಗಲೇ ಆಗಲೇ ಎರಡು ಗಂಟೆ ಐದು ಕಾಲು ಆಗಿತ್ತಾಗಲೇ ಎದ್ದೆ. ಎದ್ದು ನೋಡ್ತೀನಿ, ಬಂದೆ, ಸೋಮು ಇರಲಿಲ್ಲ. ಆಮೇಲೆ ರಕ್ಷಿತ್ ಇದ್ದಾನಾ ಅಂತ ರಕ್ಷಿತ್ನು ನೋಡಿದೆ, ರಕ್ಷಿತು ಇಲ್ಲ, ಸೋಮು ಇಲ್ಲ, ಇಬ್ಬರೂ ಇಲ್ಲ. ನನಗೊಂಥರ ಗಾಬರಿ ಥರ ಶುರು ಆಗ್ಬಿಡ್ತು. ಮತ್ತು ಹಿಂದಿನ ದಿನ ಹೇಳಿದೆ ನಗ್ಮಗೆ, ನಗ್ಮ ಬೇಗ ಬಾ, ಅಂದರೆ ಐದೂವರೆ ಆರು ಗಂಟೆ ಅಷ್ಟು ಬೇಗ ಬಂದ್ಬಿಡು, ಕೆಲಸನೂ ಇರುತ್ತೆ ಜಾಸ್ತಿ ಅಲ್ಲ, ಬೇಗ ಬೇಗ ಕ್ಲೀನ್ ಮಾಡಿಕೊಂಡ್ರೆ ನಾನು ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿದೆ. ಪಾಪ ಅವಳು ಬೇಗನೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಬಂದಳು. ಅವಳು ಅವಳು ವಿದ್ಯಾರಣ್ಯಪುರದಲ್ಲಿರೋದು, ಆದರೂ ಅಲ್ಲಿಂದ ಕತ್ಲಿದ್ರು ಸರಿ ಅವಳು ಬರ್ತಾಳೆ. ನಾರ್ಮಲಾಗಿ ಈ ಥರ ಏನಾದ್ರು ಫಂಕ್ಷನ್ಗಳಿರ್ಬೇಕಾದ್ರೆ ಬರ್ತಾಳೆ. ಇನ್ನು ಅಡುಗೆಗಳನ್ನೂ ಅಷ್ಟೇ ಎಲ್ಲನೂ ಫಸ್ಟ್ ಯಾವಾಗಲೂ ಹಬ್ಬ ಆದಮೇಲೆ ನಾವು ಏನು ಅಂದರೆ ಪೂಜೆ ಎಲ್ಲ ಮಾಡಿದ್ಮೇಲೆ, ಹಬ್ಬ ಆದಮೇಲೆ ಅಂದರೆ ಪೂಜೆಗೆ ಬೆಳಗಿನ ಪೂಜೆ ಏನಿದೆ ವರಮಹಾಲಕ್ಷ್ಮಿ ಹಬ್ಬದ್ದು ಅದೆಲ್ಲ ಮುಗಿಸಾದ್ಮೇಲೆ ನಾವು ಅಡುಗೆಗಳನ್ನ ಶುರು ಮಾಡ್ಕೊತಾ ಇದ್ದೆ. ಆದರೆ ಇವತ್ತು ಬಂದು ಮುಂಚಿತವಾಗಿಯೇ ಅಡುಗೆ ಶುರು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಏನೇನು ಅಡುಗೆ ಮಾಡಿದ್ದೀವಿ ಅಂತಂದರೆ ಒಬ್ಬಟ್ಟಿಗೆ ಏನು ಕಾಳು ಬೇಯಿಸ್ಬಿಟ್ಟು ಒಬ್ಬಟ್ಟು ಮಾಡೋದಕ್ಕೆ ಅಂತ ಹೂರ್ಣನೂ ಕಲಸಿಟ್ಟು, ಇವಾಗ ಹೂರ್ಣ ಅಂತೀನಿ, ಮೈದಾ ಹಿಟ್ಟು ಕಲಸಿಟ್ಟು, ಕಣಕನ ಕನ್ಕನ ಏನೋ ಹೇಳ್ತಾರೆ, ನಂಗೆ ನಮ್ಮ ಕಡೆ ಏನಿಲ್ಲ ಮೈದಾ ಹಿಟ್ಟು ಅಂತೀವಿ ಅಷ್ಟೇನೆ. ಇಲ್ಲೆಲ್ಲ ಬೆಂಗಳೂರು ಸೈಡ್ ಅದೇನೋ ಹೇಳ್ತಾರೆ, ಕಣಕನ ಕನ್ಕನ ಅಂತ ಏನೋ ಹೇಳ್ತಾರೆ, ಅದೇನಂತ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ. ಡೈಲಿ ಒಂದೊಂದು ಹೇಳೋದಾಗಿದೆ. ನಾನು ಜವಣ ಅಂದೆ, ಕೆಲವ್ರು ದವನ ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ರಿ. ಹಾಗೆ ನಾನು ಇವಾಗ ರಸಮ್ ಥರ ಒಬ್ಬಟ್ಟು ಸಾರನ್ನು ಕೂಡ ಮಾಡಿದ್ದೀನಿ. ಹಾಗೆ ಒಬ್ಬಟ್ಟು ಸಾರು ಜೊತೆಗೆ ನುಗ್ಗೆಕಾಯಿ, ಒಂದು ಸ್ವಲ್ಪ ಇತ್ಕವರೆ ಕಾಳು, ಹಾಗೆ ಹೂಕೋಸು, ಆಲೂಗೆಡ್ಡೆ ಇದೆಲ್ಲನೂ ಹಾಕಿ ನುಗ್ಗೆಕಾಯಿ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಇವತ್ತು ಇನ್ನು ಕಾಳು ಹುಳಿನೂ ಕೂಡ ಮಾಡಿದೆ. ಅದು ವ್ಲಾಗಲ್ಲಿ ಇವಾಗ ತೋರಿಸಿಲ್ಲ, ಅದು ವಿಷಲ್ ತಣ್ಣಗಾಗಿರಲಿಲ್ಲ ಅನಿಸುತ್ತೆ, ಆದ್ದರಿಂದ. ಮತ್ತು ಇವತ್ತು ಪೂಜೆ ಮಾಡೋದು ಕೂಡ ಸ್ವಲ್ಪ ಲೇಟ್ ಆಗೋಯ್ತು, ಸ್ವಲ್ಪನೇ ಅಲ್ಲ, ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ತುಂಬಾ ಲೇಟು, ತುಂಬಾ ಲೇಟ್ ಆಗೋಯಿತು. ಯಾಕೆ ಅನ್ನೋದನ್ನ ಹೇಳ್ತೀನಿ. ಇವಾಗ ಏನಂತಂದರೆ ಅಲಂಕಾರ ಎಲ್ಲ ಸ್ವಲ್ಪ ಲೇಟ್, ಅಡುಗೆ ಎಲ್ಲ ಮಾಡಿ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡೋಷ್ಟ್ರಲ್ಲಿ ಲೇಟ್ ಆಗೋಯ್ತಲ್ವ. ಸೊ ಒಂದು ಸ್ವಲ್ಪ ನನಗೆ ಗಾಬರಿ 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 ಥರ ಶುರು ಆಯಿತು ಮನೆಯಲ್ಲಿ ಇವತ್ತಿನ ದಿನ. ಯಾಕಪ್ಪ ಅಂತಂದರೆ ರಕ್ಷಿತ್ನ ರಕ್ಷಿತ್ಗೆ ತುಂಬಾ ಹುಷಾರಿಲ್ಲ. ಸೋಮ್ ಹೇಳಿದ್ನಲ್ವ, ಸೋಮ್ ಬೆಳಗ್ಗೆನೇ ಎದ್ದೆ, ಅಪ್ಪ ಮಗ ಇಬ್ಬರೂ ಇರಲಿಲ್ಲ ಮನೆಯಲ್ಲಿ ಅಂತ ಹೇಳಿ. ಅವರು ನಾನು ಸೋಮ್ಗೆ ಕಾಲ್ ಮಾಡಿದೆ, ಸೋಮ್ ಎಲ್ಲಿದ್ದೀರಾ ಅಂತ ಅಂದೆ. ಸೋಮ್ ಹೇಳಿದ್ರು, ಇಲ್ಲೇ ವಾಕಿಂಗ್ ಬಂದಿದ್ದೀನಿ ಹೊರಗಡೆ ಅಂದರು. ನನಗೆ ಐದು ಕಾಲಿಗೆ ಯಾವ ವಾಕಿಂಗ್ ಹೋಗ್ತಾರೆ ಇವರು ಅಂತ ನನಗೆ ಡೌಟ್ ಶುರು ಆಯಿತು. ಸೋಮ್ ನಿಜ ಹೇಳಿ ಎಲ್ಲಿದ್ದೀರಾ? ಇಲ್ಲಮ್ಮ ಇಲ್ಲೇ ವಾಕಿಂಗ್ ಬಂದಿದ್ದೀನಿ ಅಂದರು. ಮತ್ತು ರಕ್ಷಿತ್ ಎಲ್ಲಿ? ರಕ್ಷಿತ್ ಇಲ್ಲ ರೂಮಲ್ಲಿ ಅಂತ ಅಂದೆ. ಆಮೇಲೆ ಹೇಳಿದ್ರು, ಅವ್ರಿಗೆ ಗೊತ್ತಾಯಿತು, ಓಕೆ ನೋಡಿದಾಳೆ ಅವನಿಲ್ಲ ಅನ್ನೋದು ಅಂದ್ಬಿಟ್ಟು, ಇಲ್ಲ ರಕ್ಷಿತಿಗೆ ತುಂಬ ಹುಷಾರಿಲ್ಲ, ಆದ್ದರಿಂದ ತುಂಬ ಜ್ವರ ಇದೆ, ಅದಕ್ಕೆ ಆಗ್ತಾಯಿಲ್ಲ ಅಂದ, ಹಾಸ್ಪಿಟ್ಲಿಗೆ ಕರ್ಕೊಬಂದಿದ್ದೀನಿ ಅಂತ ಹೇಳಿದ್ರು. ನನಗೆ ಐದು ಕಾಲಲ್ಲಿ ಎದ್ದಿದ್ದೀನಿ. ಇವಾಗ ಅರ್ಧ ರಾತ್ರಿ ಸೀರೆ ಎಲ್ಲ ಅಮ್ಮನವ್ರಿಗೆ ಕಳಶಕ್ಕೆಲ್ಲ ಉಡ್ಸಿ ಮಲ್ಕೊಂಡಿದ್ದೀನಿ. ಮಲಗ್ದಾಗ ಎರಡು ಗಂಟೆ, ಮತ್ತೆ ಐದು ಗಂಟೆಗೆ ಎದ್ದೆ ಅಂತಂದರೆ ಇವರು ಮೂರು ಗಂಟೆ ಮೂರು ಕಾಲಂಗೆ ಇವನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅವನು ಪಪ್ಪ ನನಗೆ ಆಗ್ತಾಯಿಲ್ಲ ಪಪ್ಪ ಅಂತ ಅವ್ರ ಅಪ್ಪಂಗೆ ಹೇಳಿದ್ನಂತೆ. ಅದಕ್ಕೆ ಅವ್ರು ನನಗೇನು ಎಬ್ರಿಸಿಲ್ಲ, ಹೇಳೂ ಇಲ್ಲ, ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಅಡ್ಮಿಟ್ ಮಾಡಿಬಿಟ್ಟಿದ್ರು. ಅಡ್ಮಿಟ್ ಅಂದರೆ ಅದು ಡ್ರಿಪ್ಸ್ ಎಲ್ಲ ಹಾಕ್ಸಿ, ಅವನಿಗೆ ತುಂಬ ಹುಷಾರಿಲ್ವಲ್ಲ, ಎಮರ್ಜೆನ್ಸಿ ಅಂತ ಇವಾಗ ಜನರಲ್ ವಾರ್ಡಲ್ಲಿ, ಎ ಜನರಲ್ ವಾರ್ಡ್ ಅಂತೀನಿ ಸಾರಿ, ಏನು ಎಮರ್ಜೆನ್ಸಿ ವಾರ್ಡ್ ಬರುತ್ತಲ್ವ, ಅಲ್ಲೇ ಡ್ರಿಪ್ಸ್ ಹಾಕ್ಸ್ಬಿಟ್ಟು ಆಮೇಲೆ ಬ್ಲಡ್ ಟೆಸ್ಟು ಅದೆಲ್ಲನೂ ತೊಗೊಳ್ಳೋದಕ್ಕೆ ಇದು ಮಾಡ್ತಾಯಿದ್ರಂತೆ. ಅದಕ್ಕೆ ಇದಾಗ್ಬಿಡ್ತಾರೆ. ಏಳುವರೆ ಆಯಿತು. ನನಗೆ ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ನಗ್ಮ ಅಂದ್ಲು, ಅಕ್ಕ ನೀನು ಪೂಜೆ ಬೇಕಾದ್ರೆ ಮಾಡ್ಕೊಳ್ಳಂತೆ, ನೀನು ಇವಾಗ ಸದ್ಯಕ್ಕೆ ಅಡುಗೆ ಮಾಡಿಬಿಡ್ತೀನಿ ಅಕ್ಕ, ನಾನು ಹೆಂಗೋ ಸ್ನಾನ ಮಾಡ್ಕೊಬಂದಿದ್ದೀನಿ, ನಾನೆಲ್ಲ ರೆಡಿ ಮಾಡಿಕೊಟ್ಬಿಡ್ತೀನಿ, ನೀನು ಪೂಜೆಗೆ ರೆಡಿ ಮಾಡ್ಕೊಳ್ಳೋಂತೆ ಅಂತ. ನಾನು ಒಳಗೆ ಹೋಗ್ತೀನಿ ಹೊರಗೆ ಬರ್ತೀನಿ, ಒಳಗೆ ಹೋಗ್ತೀನಿ ಹೊರಗೆ ಬರ್ತೀನಿ, ನನಗೇನೂ ಕಂಪ್ಲೀಟಾಗಿ ಮಾಡೋಕ್ಕಾಗ್ತಾನೇ ಇಲ್ಲ. ಅಯ್ಯೋ ದೇವ್ರೆ, ಯಾಕಪ್ಪ ಈ ಸರಿ ಈ ಥರ ಆಗ್ತಾಯಿದೆ ಅಂತ. ಯಾಕೆಂದರೆ ಬ್ಯಾಕ್ ಟು ಬ್ಯಾಕ್ ನನಗೂ ಹುಷಾರಿಲ್ಲ, ರಕ್ಷಿತ್ಗೂ ಹುಷಾರಿಲ್ಲ, ಆ ಥರ ಆಗ್ತಾಯಿತ್ತು. ಆದರೆ ಅವ್ನು ಜ್ವರ ಅಂತ ಹೇಳ್ತಾ ಇದ್ದ, ಹಾಸ್ಪಿಟಲ್ಗೂ ಕೂಡ ಹೋಗ್ಬಿಟ್ಟು ಬಂದಿದ್ದ. ಆದರೆ ಎರಡು ದಿನ ಆದಮೇಲೆ ಏನಾದರೂ ಜ್ವರ ನಿಂತಿಲ್ಲ ಅಂತಂದರೆ ಆವಾಗ ಬನ್ನಿ ಅಂತ ಹೇಳಿದ್ದಾರೆ. ಅವನಿಗೆ ಜ್ವರ ಕಂಟಿನ್ಯೂಸ್ ಆಗಿ ನಿಂತೇ ಇಲ್ಲ. ಅವನಿಗೆ ಮಂಗಳವಾರ ಜ್ವರ ಶುರು ಆಗಿದ್ದು, ಮಂಗಳವಾರ ಬುಧವಾರ ಮಂಗಳವಾರ ಸಂಜೆ ಹಾಸ್ಪಿಟ್ಲಿಗೆ ಹೋಗಿದ್ದ, ಬುಧವಾರ ಗುರುವಾರ ನಿಂತೇ ಇಲ್ಲ. ಗುರುವಾರ ರಾತ್ರಿ ಜಾಸ್ತಿ ಆಗ್ಬಿಟ್ಟಿದ್ದಿಲ್ಲ ಬೆಳಗಿನ ಜಾವದಲ್ಲಿ, ಆವಾಗ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಸೋಮ ಇದು ಮಾಡಿಸಿದ್ದು, ಡ್ರಿಪ್ಸ್ ಹಾಕ್ಸ್ಕೊಂಡು ಮ ಇದ್ದಾರೆ. ಆಮೇಲೆ ಏಳುವರೆ ಏಳು ಮುಕ್ಕಾಲಿಗೆ ಆಮೇಲೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ಏನಂದರು, ನಿಖಿತಾ ಮತ್ತೆ ಇವಾಗ ಬ್ಲಡ್ ಟೆಸ್ಟ್ ಕೊಟ್ಟು ಬಂದಿದ್ದೀವಿ, ಮತ್ತೆ ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ಹೋಗಬೇಕು ಅಂತ ಹೇಳಿದ್ರು.
ಒಂಬತ್ತುವರೆ ಹತ್ತು ಗಂಟೆಗೆ ಹೋದರೆ ನಾನು ಪೂಜೆ ಯಾವಾಗ ಮಾಡಲಿ? ಇವ್ರು ಯಾರೂ ಸ್ನಾನನೇ ಮಾಡಿಲ್ಲ. ನನಗೆ ಪೂಜೆ ಮಾಡ್ಬೇಕಾದ್ರೆ ನಾನು ಒಬ್ಬಳೇ ಕೂತ್ಕೊಂಡು ಹೆಂಗೆ ಪೂಜೆ ಮಾಡೋದಕ್ಕಾಗುತ್ತೆ? ಅದಕ್ಕೆ ಸೋಮ್ಗೆ ಹೇಳಿದೆ ನಾನು, ಸೋಮ್ ಮತ್ತು ನೀವು ಯಾರೂ ಇಲ್ಲ ಅಂದರೆ ನಾನು ಹೆಂಗೆ ಪೂಜೆ ಮಾಡಲಿ ಸೋಮ್? ಅವನು ಇಲ್ಲ, ನೀವು ಇಲ್ಲ ಅಂದರೆ ಇನ್ನು ಅವನನ್ನ ಹಾಸ್ಪಿಟ್ಲಿಗೆ ಸೋಮೇ ಕರ್ಕೊಂಡು ಹೋಗಬೇಕು, ಏನು ಮಾಡೋದು ಸೋಮ್ ಅಂತ ಹೇಳಿದೆ. ಇಲ್ಲ, ಡಾಕ್ಟ್ರು ಮೀಟ್ ಮಾಡಬೇಕು, ಅದು ಬ್ಲಡ್ ರಿಪೋರ್ಟ್ ಬರುತ್ತಲ್ವ, ಅಂದರೆ ಬ್ಲಡ್ ಟೆಸ್ಟ್ ಕೊಟ್ಟು ಬಂದಿದ್ದೀವಲ್ಲ, ಹಾಗೆ ಜ್ವರ ಇತ್ತಲ್ಲ, ಡಾಕ್ಟರ್ ಬರೋದು ಹತ್ತು ಗಂಟೆ ಹತ್ತುವರೆ ಅಷ್ಟು ಬಂದುಬಿಡ್ತಾರಂತೆ ಅಂತ. ನಾನು ಆಮೇಲೆ ಏನು ಮಾಡಿದೆ, ಹತ್ತು ಹತ್ತೂವರೆ ರಾಹುಕಾಲ ಶುರು ಆಗ್ಬಿಡುತ್ತೆ ಶುಕ್ರವಾರದೊತ್ತು. ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ರಾಹುಕಾಲ ಆಯಿತಾ. ಇವಾಗ ನಾವು ಪೂಜೆ ಮಾಡೋಕೆ ಕುತ್ಕೋತೀವಿ ಅಂದ್ರೂ ಏನೇ ಅಂದರೂ ಒನ್ ಅವರ್ ಬೇಕು. ಯಾಕಂದರೆ ಅಷ್ಟೊತ್ತರ ಅದೆಲ್ಲ ಹೇಳೋಷ್ಟರಲ್ಲಿ ನಮಗೆ ಅಲ್ಲಿ ಒನ್ ಅವರ್ ಬೇಕೇ ಬೇಕು. ಏನು ಮಾಡೋದಪ್ಪ ಅಂತ ಅಂತ ಅಂದ್ಕೊಂಡೆ. ಆಮೇಲೆ ಒಂದು ಐಡಿಯಾ ಮಾಡ್ಕೊಂಡು ಹೇಳ್ದೆ ಸೋಮ್ಗೆ, ಸೋಮ್ ಇಲ್ಲಾಂದರೆ ಒಂದು ಕೆಲಸ ಮಾಡೋಣ, ಲೇಟ್ ಆಗಿಬಿಡುತ್ತೆ ನೀವು ಬರೋದು ಕೂಡ ಅಂತ, ಎಷ್ಟೊತ್ತಿಗೆ ಹೋಗಿ ಆಗುತ್ತೋ ಹಾಸ್ಪಿಟ್ಲಿಗೆ ಹೋಗಿ ಬರೋದು ಗೊತ್ತಾಗಲ್ಲ ಅಲ್ವಾ, ಆದ್ದರಿಂದ ಒಂದು ಕೆಲಸ ಮಾಡ್ತೀನಿ ಸೊ ಹನ್ನೆರಡು ಗಂಟೆಗೆ ಬನ್ನಿ ಆರಾಮಾಗಿ, ಅಷ್ಟರಲ್ಲಿ ನೀವು ಹಾಸ್ಪಿಟ್ಲಿಂದ ಬಂದರೆ ಹನ್ನೆರಡು ಗಂಟೆಗೆ ನಾವು ಪೂಜೆ ಮಾಡೋಣ ಸೋಮ್ ಅಂತ ಹೇಳಿದೆ. ನಾನು ಎಲ್ಲ ನಿಧಾನವಾಗಿ ರೆಡಿ ಮಾಡ್ಕೊತೀನಿ ಸೊ ಅಂತ ಹೇಳಿದೆ. ಸರಿ ಹಾಗೆ ಮಾಡಂತೆ ನಿಖಿತಾ, ನನಗೂ ಇವಾಗ ಸ್ನಾನ ಮಾಡಿ ಹಾಸ್ಪಿಟ್ಲಿಗೆ ಹೋಗಿ ಮತ್ತೆ ಬಂದು ನಾನು ಇಲ್ಲಿ ಕೂತ್ಕೊಳ್ಳೋಕ್ಕೆ ಪೂಜೆಗೆ ಒಂಥರ ಅನಿಸುತ್ತೆ, ಅದಕ್ಕೆ ನಾನು ಫಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದುಬಿಡ್ತೀನಿ ಅವನ್ನ, ಆಮೇಲೆ ಬೇಕಿದ್ದರೆ ನಾನು ಬಂದು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗ್ತೀನಿ, ಆಮೇಲೆ ಪೂಜೆ ಮಾಡಂತೆ ಅಂದರು. ಎಲ್ಲರೂ ಹಾಗೆ ಅಂದರು. ನಗ್ಮನು ಅಂದ್ಲು, ಸರಿ ಹಾಗೆ ಮಾಡೋಕ್ಕ ನೀನು, ಇದು ಆ ಕ ಟೆನ್ಷನ್ ಮಾಡಿಕೊಂಡು ಸುಮ್ಮನೆ ಇದು ಮಾಡಬೇಡ ಅಂತ ಅಂದ್ಲು. ಸರಿ ಆಯಿತು ಅಂತ ಅಂದ್ಕೊಂಡು ಹೀಗೆ ಇದು ಮಾಡಿದ್ವಿ. ಪೂಜೆ ಮಾಡ್ತಾ ಮಾಡ್ತಾ ಹನ್ನೆರಡು ಗಂಟೆ ಬಂದರು, ರಕ್ಷಿತ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿಂದ ಬಂದರು. ಬಂದಾದಮೇಲೆ ನಿಧಾನಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನೆಮ್ಮದಿಯಾಗಿ ಮಾಡೋಣ, ಯಾಕಂದರೆ ಗಾಬರಿ ಗಾಬರಿಯಲ್ಲೇ ಬೆಳಗ್ಗೆಯಿಂದನೂ ಸ್ಟ್ರೆಸ್ ಮಾಡ್ಕೊಂಬಿಟ್ಟಿದ್ದೆ ತಲೆ, ಆದ್ದರಿಂದ ಸ್ವಲ್ಪ ಕೂಲಾಗಿ ಮಾಡೋಣ ಅಂತ ನಿಧಾನಕ್ಕೆ. ಆದರೆ ನನ್ನ ನಮ್ಮನೆ ಮಹಾರಾಣಿ ಇದ್ದಾಳಲ್ಲ, ಅವಳಂತೂ ಎಲ್ಲ ಗದೆ ಗದೆ ಇಟ್ಕೊಂಡು ಹೋಗಲ್ವಾ ಈ ದೀಪಾಲೆ ಕಂಬನ, ಹಂಗೆಲ್ಲ ಎತ್ಕೊಂಡು ಎತ್ಕೊಂಡು ಓಡೋಗಳು. ಅಲ್ಲಿ ಇಟ್ಟಿರೋ ಸಾ ಪೂಜೆ ಪೂಜೆಗೆ ಸಾಮಾನು, ಹಣ್ಣುಗಳಾಗಲಿ ಫ್ರೂಟ್ಸ್ ಆಗಲಿ ಪ್ರತಿಯೊಂದೂ ಎಲ್ಲನೂ ಇನ್ನೂ ಅಮ್ಮನವ್ರ ಮುಖವಾಡ ಇಟ್ಟು ಕೂರಿಸಿಲ್ಲ, ಆಗ್ಲೇನೆ ಎಲ್ಲ ತಿಂಡಿಗಳನ್ನೂ ಇವಳೇ ನೈವೇದ್ಯ ಇಟ್ಟಿದ್ದನ್ನು ಇವಳೇನೆ ಪ್ರಸಾದ ಥರ ತಿಂದ್ಬಿಟ್ಟಿರ್ತಿದ್ಲು. ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ನಾನು ಡಿಸೈಡ್ ಆಗಿಬಿಟ್ಟೆ. ಅವಳಿಗೂ ಚೆನ್ನಾಗಿ ಇವಾಗ ಡ್ರೆಸ್ ಹಾಕಿದೆ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಅಲ್ವಾ ಖುಷಿಮಾ. ಇವಾಗ ನೋಡಿ ಹಠ, ಹೋಗೋಣ ನಡೀರಿ ಪಪ್ಪ ಅಂತ ಶೂಸ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಅವ್ರ ಪಪ್ಪ ಬೇಡ ಬಾ ಅಮ್ಮ ಅಂತ ಕರೆಯೋದಕ್ಕೆ ಇಲ್ಲ, ಅವಳು ನಾನು ಹೋಗ್ತೀನಿ ಅಂತ ಹಠ ಮಾಡೋದಕ್ಕೆ. ಇನ್ನು ರಕ್ಷಿತ್ ಬಂದು ಜ್ವರ ಆಯಿತು, ತುಂಬ ಜ್ವರ, ನಿಜ ಹೇಳ್ತೀನಿ ಎಷ್ಟು ಜ್ವರ ಆಯಿತು ಗೊತ್ತಾ ನನಗೇನೇ. ಅವನು ಬಾಗಿಲು ಹೋಗೋದು ನೋಡೋದು ಬರೋದು, ಅವನು ನೋಡೋದು ಬರೋದು. ಮತ್ತು ಅವನು ಇವತ್ತು ಹಬ್ಬದ ದಿನ ಸ್ನಾನ ಮಾಡೋಂಗಿಲ್ಲ, ತುಂಬ ಜ್ವರ ಇದ್ದಾಗ ಸ್ನಾನ ಮಾಡೋಂಗಿಲ್ಲ ಅಲ್ಲ, ಡಾಕ್ಟ್ರ್ ಹೇಳಿದರು ಸ್ನಾನ ಮಾಡಬೇಡಿ ಅಂತ ಹೇಳಿ.
ಆದ್ದರಿಂದ ಅವನು ಸ್ನಾನನೂ ಮಾಡಿಲ್ಲ. ಸರಿ, ನನ್ನ ಮಗ ಇಲ್ಲದೆ ಇರೋದಕ್ಕೆ ಪೂಜೆಗೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಆದರೂ ಏನು ಮಾಡೋಕ್ಕಾಗೋದಿಲ್ಲ. ಆದರೆ ನಾನಿವಾಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ನಾನೇ ನಿಧಾನಕ್ಕೆ ನನ್ನ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಯತ್ನಪಟ್ಟು ಅಮ್ಮನವರಿಗೆ ಅಲಂಕಾರ ಮಾಡಿ, ಮುಖವಾಡ ಆಗಿರ್ಬೋದು, ನಾ ನೀವು ಹೇಳಬೇಕು ಯಾವ ರೀತಿ ನಾನು ಅಲಂಕಾರ ಮಾಡಿದ್ದೀನಿ ಅಂದ್ಬಿಟ್ಟು ನೀವು ಹೇಳಬೇಕು. ನಾನೇ ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಹೇಳಬಾರ್ದು, ಓಕೆನಾ? ಇನ್ನು ಪೂಜೆಗೆ ಇದು ಮಾಡ್ತಾಯಿದ್ದೀನಿ. ರಂಗೋಲಿ ಎಲ್ಲ ಬಿಟ್ಟು ಹೊಸ್ಲೆಲ್ಲ ಇದು ಮಾಡಿ, ಮತ್ತು ದೇವ್ರ ಮನೆ ಫೋಟೋ ಒರೆಸೋದಾಗಲಿ, ಹಿಂದಿನ ದಿನ ನನಗೆ ಟೈಮ್ ಸಿಗಲಿಲ್ಲ. ದೇವ್ರ ಮನೆ ಸಾಮಾನು ಏನಿದೆ ಪೂಜೆ ಸಾಮಾನು ಅದೆಲ್ಲ ತೊಳೆದು ಕುಂಕುಮ ಇಟ್ಟು ಫೋಟೋಗೆಲ್ಲ ಎಲ್ಲ ಕ್ಲೀನ್ ಮಾಡಿ, ಆ ಡೈನಿಂಗ್ ಟೇಬಲ್ ಮೇಲೆಲ್ಲ ಏನೇನಿತ್ತು ಅದೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಡುವ ಅಂತ ಇವಾಗ ತೆಗ್ದಿಡ್ತಾಯಿದ್ದೆ. ಯಾಕಂದರೆ ಪೂಜೆ ಮಾಡುವಾಗ ಸ್ವಲ್ಪ ನೀಟಾಗಿರಲಿ ಅಂತ ಹೇಳಿ. ಜೊತೆಗೆ ನಗ್ಮ ಹೊರಟ್ಲು, ಯಾಕಂದರೆ ಪಾಪ ಅವಳು ಆರು ಗಂಟೆಗೆ ಬಂದಿತ್ತಲ್ವ, ಅಕ್ಕ ನಾನು ಹೊರಡ್ತೀನಕ್ಕ ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳಿದೆ. ಅವಳು ಯಾಕಂದ್ರೆ ಅವಳ ಮಗಳನ್ನು ಸ್ಕೂಲಿಂದ ಕರ್ಕೊಬರ್ಬೇಕಕ್ಕ ಅಂತ ಹೇಳಿದ್ಲು. ಒಂದೂವರೆ ಆಗಿತ್ತಾಗ್ಲೇ. ಸರಿ ಅಂದ್ಬಿಟ್ಟು ಹೋಗು ಅಂತ ಹೇಳಿದೆ. ಇನ್ನು ನಾನು ಸೋಮ್ ಇವಾಗ ಖುಷಿ ಮೂರು ಜನನೂ ಇವಾಗ ಪೂಜೆಗೆ ಕುತ್ಕೊಬೇಕು. ಇವಾಗ ಒಂದು ಸ್ವಲ್ಪ ನೋಡಿ ಕಂಪ್ಲೀಟಾಗಿ ಎಲ್ಲನೂ ಜೋಡಿಸಿದ್ದೀನಿ. ಇವಾಗ ಎಲ್ಲನೂ ಅಂದರೆ ಅಲ್ಲಿ ಪೂಜೆ ಹೂವಿಂದಾಗಿರ್ಬೋದು, ಹಣ್ಣುಗಳಿಂದು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಇಟ್ಟಿದ್ನಲ್ವ, ಅದೆಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿ ಅದಾದಮೇಲೆ ನನಗೂ ಒಂದು ಸ್ವಲ್ಪ ಮೈಂಡ್ ಒಂದು ಸ್ವಲ್ಪ ಆರಾಮ ಅಂತ ಅನ್ನಿಸ್ತಾ ಇತ್ತು. ಹಾಗೆ ರಕ್ಷಿತಿಗೆ ಒಂದು ಸ್ವಲ್ಪ ಏನು ಬೇಕಪ್ಪ, ಇಡ್ಲಿ ತಿನ್ನಿಸಿದ್ರಂತೆ ಸೋಮ ಅಲ್ಲೇನೇ ಹಾಸ್ಪಿಟಲ್ ಹತ್ರನೇ. ನನಗೇನು ತಿಂಡಿ ಬೇಡ ಅಂತ ಹೇಳ್ದ. ಬೇಕಂದರೆ ಅಮ್ಮ ರವೆ ಗಂಜಿ ಒಂಚೂರು ಏನಾದ್ರು ಮಾಡಿಕೊಡಮ್ಮ ಅಂತ ಕೇಳ್ತಾಯಿದ್ದ. ಅವ್ನಿಗೆ ಟೈಮ್ ಟು ಟೈಮ್ ಏನಾದ್ರು ಬೇಕು ಅಂತಂದರೆ ಮಾಡಿಕೊಡ್ತಾಯಿದ್ದೆ ಅಷ್ಟೇನೆ. ಇನ್ನು ಕೆಲವರು ಇವತ್ತು ಈ ವರ್ಷ ಮಾಡದೇ ಇದ್ದರೂ ಪರವಾಗಿಲ್ಲ ಅನ್ನೋ ಥರನೂ ಅಂದರೆ ನಂಗೆ ಗೊತ್ತಿರೋರು ಹೇಳಿದ್ರು. ಆದರೆ ನಾವು ಪ್ರತಿ ವರ್ಷವೂ ಮಾಡ್ಕೊಂಡು ಬಂದಿದ್ವಿ, ಆಲ್ಮೋಸ್ಟ್ ಒಂದು ಏಳು ಎಂಟು ವರ್ಷದಿಂದ ಮಾಡ್ಕೊಂಡು ಬಂದುಬಿಟ್ಟು ಈ ವರ್ಷ ಮಾಡಲಿಲ್ಲ ಅಂತಂದರೆ ಒಂಥರ ಮಿಸ್ ಆಗಿಬಿಡುತ್ತಲ್ವಾ ಅಂದ್ಬಿಟ್ಟು ನನಗೆ ಎಷ್ಟು ಸಾಧ್ಯವೋ ಅಷ್ಟು ರೆಡಿ ಮಾಡಿದ್ದೀವಿ ಅಮ್ಮನವ್ರಿಗೆ.
ಫ್ರೆಂಡ್ಸ್, ಇವಾಗ ಕಂಪ್ಲೀಟಾಗೆಲ್ಲ ಕ್ಲೀನ್ ಆಯಿತು. ರಕ್ಷಿತ್ ಇನ್ನೂ ಮಲ್ಕೊಂಡಿದ್ದಾನೆ. ಇವಾಗ ದೀಪ ಹಚ್ಚಬೇಕು. ದೇವ್ರ ಫೋಟೋ ಅಲ್ಲೂ ಕ್ಲೀನ್ ಮಾಡಿದಾಯ್ತು. ಇವಾಗ ಕರಿತಾ ಇದ್ದಾನೆ, ಅವನಿಗೆ ದಾಹ ಆಗ್ತಿದೆ, ಅವಾಗ ಕರಿತಾ ಇದ್ದಾನೆ. ಸೊ ಇಲ್ಲಿ ಎಲ್ಲ ಪೂಜೆಗೆ ರೆಡಿ ಮಾಡಿದ್ದಾಯಿತು. ಇನ್ನು ಅಲ್ಲಿನೂ ನನಗೆ ಎಷ್ಟು ಸಾಧ್ಯನೋ ಅಷ್ಟು ಸದ್ಯಕ್ಕೆ ಮಾಡಿದ್ದೀನಿ, ಟೆನ್ಷನ್ ಜೊತೆಗೆ ಇವುಗಳನ್ನು ಕೂಡ. ಸೊ ಇವಾಗ ಪೂಜೆಗೆ ರೆಡಿ ಮಾಡ್ಕೊಂಡು ಬಿಡ್ತೀನಿ, ಅಂದರೆ ದೀಪ ಹಚ್ಚಬೇಕು. ಸೊ ಹೀಗೆ ನಾನು ನಾರ್ಮಲಾಗಿ ಸ್ಯಾರಿ ಗ್ರೀನ್ ಕಲರು ಇದನ್ನು ವೇರ್ ಮಾಡಿದ್ದೀನಿ. ನೋಡಿರ್ತೀರ, ಆವಾಗಲಿಂದನೂ ವಿಡಿಯೋ ರನ್ನಿಂಗಲ್ಲೇ ಇತ್ತು. ಸೊ ಹಾಗಾಗಿ ಓಕೆ, ಇವಾಗ ಖುಷಿಮಾ ನಗ್ಮ ಹೊರಟ್ಲು. ನಗ್ಮ ಒಂದೆರಡು ಒಬ್ಬಟ್ಟು ಮಾಡಿಕೊಟ್ಬಿಟ್ಟು ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಲು. ಅವಳು ಕೆಲಸ ಇದೆ ಸಂಜೆ ಬರ್ತೀನಕ್ಕಂತ ಅಂತ ಹೋದ್ಲು. ಇನ್ನು ನಾನು ಇವಾಗ ಪೂಜೆ ಮಾಡ್ಕೊತೀನಿ. ರಕ್ಷಿತ್ ಸ್ನಾನ ಮಾಡೋ ಥರ ಇಲ್ಲ, ಅದೊಂದೇ ಬೇಜಾರು. ಅವ್ನು ಸ್ನಾನ ಮಾಡೋ ಥರ ಇದ್ದರೆ ಅವನನ್ನು ಇದು ಮಾಡ್ಬೋದು. ಜ್ವರ ತುಂಬ ಇದೆ ಅಲ್ಲ, ಸ್ನಾನ ಮಾಡಬೇಡ್ರಿ ಅಂತ ಹೇಳಿದಾರಂತೆ ಡಾಕ್ಟ್ರು. ಏನು ಮಾಡೋದು, ಒಂದೊಂದು ಟೈಮ್ ಹಿಂಗೆ ಆಗುತ್ತೆ.
ತಲೆ ಚಿಟ್ಟಿಡಿತಾ ಇದೆ, ನಿಜ ಹೇಳ್ತೀನಿ, ಎಷ್ಟು ತಲೆ ಚಿಟ್ಟಿಡಿತಿದೆ ಗೊತ್ತಾ? ಓಕೆ, ಇನ್ನು ಟೈಮ್ ವೇಸ್ಟ್ ಮಾಡೋದಿಲ್ಲ, ಬೇಗ ದೀಪ ಹಚ್ಬಿಡ್ತೀನಿ.
ಇನ್ನು ಈ ಸರಿ ಹಬ್ಬ ಹಬ್ಬ ನನ್ಗೆ ಗೊತ್ತಿಲ್ಲ, ನನ್ನ ಫ್ರೆಂಡ್ಸು ಅವರೆಲ್ಲರೂ ಸುಮಾರು ಜನ ಇವತ್ತೇ ಪೂಜೆ ಮಾಡ್ತಾಯಿದ್ದಾರೆ. ಅಂದರೆ ಅವ್ರ ಮನೆಗಳಲ್ಲಿ ಮಾಡೋಕ್ಕಾಗಿರಲ್ಲ ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ. ನನಗೆ ಗೊತ್ತಿರೋ ಪ್ರಕಾರ ಸುಮಾರು ಜನ ಈ ಮನೆಗೆ ಬಂದು ಹೊಸ್ತ್ರಲ್ಲಿ ಈ ಮನೆಗೆ ಇದು ಈ ಮನೆಯಲ್ಲಿ ಇದು ಮೂರನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬ. ಈ ಮನೆಗೆ ಬಂದು ಹೊಸ್ತ್ರಲ್ಲಿ ಬಂದಿದ್ದು ನಾವು ಒಂದು ಎರಡು ಮೂರು ದಿನಕ್ಕೇ ವರಮಹಾಲಕ್ಷ್ಮಿ ಹಬ್ಬ ಬಂದಿತ್ತು. ಆ ವರ್ಷ ಫಸ್ಟ್ನೇ ವಾರ ನಾನು ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಅವಾಗಿನ್ನೂ ಬಂದಿದ್ವಲ್ಲ, ನಾವಿನ್ನೂ ಸಾಮಾನುಗಳನ್ನೆಲ್ಲ ಇನ್ನೂ ಸರಿಯಾಗಿ ಜೋಡಿಸಿರ್ಲಿಲ್ಲ. ಆದ್ದರಿಂದ ನಾವು ಇನ್ನೊಂದು ವಾ ದಿನ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದ್ವಿ. ಆವಾಗ ನನಗೆ ಒಬ್ಬರು ಕಮೆಂಟ್ ಮಾಡಿ ಹೇಳಿದರು, ನಿಖಿತಾ ಯಾವ ಎರಡನೇ ವಾರ ವರಮಹಾಲಕ್ಷ್ಮಿ ಹಬ್ಬ ಯಾವಾಗಲೂ ಬರೋದು, ಆದ್ದರಿಂದ ನಾನು ನೆಕ್ಸ್ಟ್ ವಾರ ಮಾಡ್ತೀನಿ ಅಂತ ಅಂದ್ಕೊಂಡೆ, ಅಂದರೆ ಮೂರನೇ ವಾರ. ಆವಾಗ ಹೇಳಿದ್ರು ಮೂರನೇ ವಾರ ಯಾವತ್ತೂ ಮಾಡಬಾರ್ದು, ನಾಲ್ಕನೇ ವಾರ ವರಮಹಾಲಕ್ಷ್ಮಿ ಹಬ್ಬನ ಮಾಡಬೇಕು, ಲಾಸ್ಟ್ ಅಂದರೆ ಕೊನೆ ವಾರ ಮಾಡಬೇಕು. ಬೈ ಚಾನ್ಸ್ ಏನಾದ್ರು ವರಮಹಾಲಕ್ಷ್ಮಿ ಹಬ್ಬ ಎರಡನೇ ವಾರ ಬರುತ್ತಲ್ವ ಹಬ್ಬದ ದಿನ, ಅವತ್ತು ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ ಅಂತ ಹೇಳಿದರು. ಆದ್ದರಿಂದ ನಾನು ಅದೊಂದು ಜ್ಞಾಪಕ ಇತ್ತು ನನಗೆ, ಆದ್ದರಿಂದ ಕೊನೆ ವಾರ ಮಾಡೋಣ ಅನ್ನೋ ಥರ ಮೈಂಡಲ್ಲಿ ಇಟ್ಕೊಂಡಿದ್ದೆ. ಇನ್ನು ಲಾಸ್ಟ್ ಒಂದು ವ್ಲಾಗಲ್ಲಿ ಹೇಳಿದೆ, ಅಮ್ಮ ಇಲ್ಲ, ಅಮ್ಮ ಇಲ್ಲದೆ ಇರೋದ್ರಿಂದ ಈ ಪೂಜೆ ಮಾಡಬಾರ್ದು ಅಂತ ಅನ್ನೋದಾದರೆ, ಅಂದರೆ ಕಳಶ ಇಡಬಾರ್ದು ಅನ್ನೋದಾದರೆ, ನಾವು ಹೊರಗಡೆ ಬಂದಿರೋರು, ನಮ್ಮದು ಹೆಣ್ಮಕ್ಳದಷ್ಟು ಲೆಕ್ಕ ಇಲ್ಲ, ಆದ್ದರಿಂದ ನಾವು ಆರಾಮಾಗಿ ಪೂಜೆ ಮಾಡ್ಬೋದು ಅಂತ ಹೇಳಿದರು. ಇನ್ನು ನನ್ನ ಫ್ರೆಂಡ್ಸ್ಗಳು ಒಂದಷ್ಟು ಜನ ಇವತ್ತೇ ಹಬ್ಬ ಮಾಡ್ತಾಯಿದ್ದಾರೆ. ಆದರೆ ಒಂಥರ ಅದು ಫೀಲು, ಹಬ್ಬದ ಫೀಲ್ ಇದ್ದೇ ಇರುತ್ತೆ ನಾವು ಮಾಡ್ಬೇಕಾದ್ರೆ. ಆದ್ರೂ ಆ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡ್ತೀವಲ್ವ, ಆ ಫೀಲು ಈ ಇವತ್ತಿನ ದಿನ ಅಷ್ಟು ಕೊಡ್ತಾರಲ್ಲ ಅಂತ ಅನ್ಸುತ್ತೆ. ಯಾಕೆಂದರೆ ಆ ಹಬ್ಬದ ದಿನನೇ, ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಮಾಡಿದ್ದಿದ್ರೆ ಎಲ್ಲರ ಮನೆಯಲ್ಲೂ ಆ ಗಜಿಬಿಜಿ ಗಜಿಬಿಜಿ ಗಂಟೆ ನಾದ ಅದೆಲ್ಲ ಕೇಳಿಸ್ತಾ ಇರುತ್ತೆ. ಎಲ್ಲರ ಮನೆಯಲ್ಲೂ ಆಲ್ಮೋಸ್ಟ್ ಪೂಜೆ ಮಾಡ್ತಾ ಇರ್ತಾರೆ ಇಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ. ಒಂಥರ ಚೆನ್ನಾಗಿರುತ್ತೆ, ಎಲ್ರೂ ಚೆನ್ನಾಗಿ ಅಲಂಕಾರ ಆಗಿ ಒಬ್ಬರಿಂದ ಒಬ್ಬರು ಮನೆಗೆ ಅರ್ಶಿನ ಕುಂಕುಮಕ್ಕೆ ಹೋಗೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಈ ಇವತ್ತಂದರೆ ಬ ಸಪ್ರೇಟಾಗಿ ಪರ್ಟಿಕ್ಯುಲರ್ ಯಾರ್ಯಾರೋ ಒಬ್ರೊಬ್ರು ಮಾತ್ರ ಮಾಡ್ತಾ ಇರ್ತಾರಲ್ವ, ಸೊ ಅದು ಆ ಥರ ಫೀಲ್ ಆಗೋದಿಲ್ಲ ನನಗೆ. ಮೇ ಬಿ ನನಗೆ ನನ್ನ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ರಕ್ಷಿತ್ ಹುಷಾರಾಗಿ ಬರೀ ನಾವು ನಾಲ್ಕು ಜನನೇ ಆರಾಮಾಗಿ ಮಾಡಿದಿದ್ರು ನನಗೆ ಓಕೆ ಹಬ್ಬದ ಥರ ಫೀಲ್ ಆಗಿರ್ತಿತ್ತು. ಆದರೆ ಈ ಸರಿ ಏನು ನನಗೆ ಆ ಥರ ಅನ್ನಿಸ್ಲೇ ಇಲ್ಲ. ರಕ್ಷಿತ್ ಇಲ್ಲದೆ ಇರೋಕ್ಕೂ ತುಂಬ ಮಿಸ್ ಮಾಡ್ಕೊಂಡೆ. ಆ್ಯಂಡ್ ಜೊತೆಗೆ ಭುವನ್ ರಿಷಿನೂ ಕೂಡ ನಾನು ಕರೆದೆ. ಆದರೆ ಈ ಬ ಭುವನ್ ಇದ್ದವನು ಇಲ್ಲ ಅಕ್ಕ ರಜಾ ಇಲ್ಲ ನನಗೆ ಅಂತ ಹೇಳ್ದ. ಆದ್ದರಿಂದ ನಾನು ಸುಮ್ಮನೆ ಆದೆ. ನನ್ನ ಮಗಳು ಫುಲ್ ಗಂಟೆ ಬಾರಿಸ್ತಾ ಇದ್ದಾಳೆ ಬಾರಿಸ್ತಾ ಇದ್ದಾಳೆ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನಾನು, ಅಮ್ಮ ನನಗೂ ಕೊಡು ಕಡ್ಡಿ ಅಂತ ಕೇಳ್ತಾ ಇದ್ದಾಳೆ.
ಜೊತೆಗೆ ಈ ಸರಿ ನೈವೇದ್ಯಕ್ಕೆ ಅಂತ ಹೇಳಿ ಒಬ್ಬಟ್ಟು ಇಟ್ಬಿಟ್ಟಿದ್ದೆ. ಹಾಗೆ ಸ್ವಲ್ಪ ರವೆ ಉಂಡೆ, ಕರ್ಜಿಕಾಯಿ, ಚಕ್ಲಿ ಇದೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ದೆ. ಈ ಸ ಏನು ಮಾಡೋದಕ್ಕೆ ಆಗಲಿಲ್ಲ. ಕರ್ಜಿಕಾಯಿ ಮತ್ತು ಚಕ್ಲಿ ಸೋಮ್ ಅಲ್ಲೇ ಗೊತ್ತಿರೋರ ಹತ್ರ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದರು. ಹಾಗೆ ರವೆ ಉಂಡೆನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ನಿಜವಾಗ್ಲೂ ನನಗೆ ಒಂದಿಷ್ಟು ಕೂಡ ಟೈಮ್ ಸಿಕ್ಕಿಲ್ಲ. ಒಂದೇ ಸ್ವಲ್ಪ ಟೈಮ್ ಸಿಕ್ಕಿದ್ರು ನಾನು ಮಾಡಿಬಿಡ್ತಾಯಿದ್ನೇನೋ, ಆದರೆ ನಿಜವಾಗ್ಲೂ ಟೈಮ್ ಸಿಕ್ಕಲಿಲ್ಲ. ಆದರೆ ನನ್ನ ನನಗೂ ಫ್ರೀ ಅಂತ ಅನ್ನಿಸ್ಲಿಲ್ಲ. ಆದ್ದರಿಂದ ಅಮ್ಮ ನೀ ಯಾಕೆಂದರೆ ಪ್ರತಿಯೊಂದು ನಮ್ಮ ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ, ದೇವ್ರ ಪೂಜೆ ಮಾಡೋದಾಗಲಿ ದೇವ್ರು ನೋಡೇ ನೋಡ್ತಾ ಇರ್ತಾರೆ ಎಲ್ಲ ಪ್ರತಿಯೊಂದನ್ನು ಗೊತ್ತಿರೋ ವಿಚಾರನೇ. ಸೊ ಆದ್ದರಿಂದ ನಾನು ಅಮ್ಮನವ್ರ ಮೇಲೆ ಎಲ್ಲ ಭಾರನೂ ಹಾಕ್ಬಿಟ್ಟೆ, ಅಮ್ಮ ನೀವೇ ನೋಡ್ಕೊಳ್ಳಿ, ಯಾಕೆ ಅಂತಂದರೆ ನನಗೆ ಶಕ್ತಿ ಇಲ್ಲ ಇವಾಗ ಮಾಡೋಕ್ಕೆ, ನನ್ನ ನನಗೆ ಟೈಮ್ ಸಿಕ್ತಲ್ಲ, ಏನೋ ನೋಡುವ, ಎಷ್ಟು ಶಕ್ತಿ ಇದೆಯೋ ಅಷ್ಟು ನಾನು ಮಾಡಿದ್ದೀನಿ ಅಂತ ಅಂದ್ಕೊಂಡು ಅಮ್ಮನ ಮೇಲೆ ಎಲ್ಲನೂ ಭಾರ ಹಾಕಿ ತಕ್ಕ ಮಟ್ಟಿಗೆ ಇಷ್ಟು ನನಗೆ ಎಷ್ಟು ಸ್ಯಾಟ್ ನನಗೆ ನನಗೆ ಎಷ್ಟಾಗಿದೆ ಸಾಧ್ಯವಾಗಿದೆ ಅಷ್ಟು ಚೆನ್ನಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಹೀಗೆ ಅನ್ನಿಸ್ತು. ಇನ್ನು ಖುಷಿಮಾಗೆ ಬೆಳಗ್ಗೆ ಎದ್ದಿದ್ಲಲ್ವ, ಬೇಗನೆ ಎದ್ದಿದ್ಲು, ಸ್ವಲ್ಪ ಎಂಟೂವರೆ ಹಂಗೆ ಎಬ್ಬಿಸಿದ್ದೆ. ಆದ್ದರಿಂದ ಇವಾಗ ಅವಳಿಗೆ ನಿದ್ದೆ, ಮಲ್ಕೋತೀನಿ ಮಲ್ಕೋತೀನಿ ಅಂತೆಲ್ಲ ಇದು ಮಾಡ್ತಾನೇ ಇದ್ಲು. ಏನು ಮಾಡೋದಕ್ಕಾಗಲ್ಲ ಮಗು ಅಂತ ಹೇಳಿದ್ಮೇಲೆ ಅವಳಿಗೆ ಇವಾಗ ರಕ್ಷಿತ್ ರೂಮಿಗೆ ಹೋಗ್ತೀನಿ ಅಂತ ಹೇಳ್ತಾಳೆ. ಅಲ್ಲಿ ನಾವು ಬಿಡ್ತಾ ಇರಲಿಲ್ಲ ಅವಳನ್ನ, ಬೇಡ ಬೇಡ ಖುಷಿ ಹೋಗ್ಬಾರ್ದು ಅಲ್ಲಿಗೆ ಅಂತ ಹೇಳಿ. ಆದ್ದರಿಂದ ಆ ಕಡೆ ಈ ಕಡೆ ಮಲ್ಕೊಡೋದು ಮಾಡೋದು ಮಾಡ್ತಾನೇ ಇದ್ಲು.
ಓಕೆ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಬೆಳಗ್ಗೆಯಿಂದ ನಾನೇನು ತಿಂದಿಲ್ಲ. ಟೈಮ್ ಬಂದಾಗಲೇ ಎರಡೂವರೆ ಆಯಿತು. ರಕ್ಷಿತಿಗೆ ಊಟ ಕೊಡಬೇಕು. ಅವನು ಇಡ್ಲಿ ತಿಂದಿದ್ದಷ್ಟೇ ಅನಿಸುತ್ತೆ, ಹೋಟೆಲಲ್ಲಿ ಅಲ್ಲಿ ತಂದು ಕೊಟ್ಟಿದ್ದಂತೆ.
ರಾಗಿ ಗಂಜಿ ಕೊಡ್ತೀರಿ ಇಲ್ಲ ಏನು ಕೊಡ್ತೀರಾ?
ಸೊ ರಾಗಿ ಗಂಜಿ ಕೇಳ್ತೀನಿ ನನಗೆ ಏನು ಬೇಕಂತ.
ಕೇಳ್ತೀನಿ.
ಇವಾಗ ನಾನು ಊಟ ಮಾಡಬೇಕು, ಸುಸ್ತಾಗ್ತದೆ. ಆಗಲೇ ಮೆಡಿಸನು ತೊಗೊಂಡಿಲ್ಲ ನಾನು. ಬೇಡ ನೀವು ತಿನ್ನಿ.
ಸಾಕು ನನಗೆ.
ಇಲ್ಲ ನಂಗೆ ಬೇಡ, ತಿನ್ನಿ.
ಅನ್ನ ಸಾಂಬಾರು.
ಹೀಗೆ ಸೋಮ್ ಅವರು ಬ್ಯಾಟಿಂಗ್ ಶುರು ಆಯ್ತು ಅವ್ರದ್ದು. ಹೇಗಿದೆ ರೀ ರಸಮ್? ಫೋನ್ ಬರ್ತೈತೆ, ಒಂದು ನಿಮಿಷ. ಓಕೆ, ಶಾಪಿಂದ ಕಾಲ್ ಮಾಡಿದರು. ಓಕೆ, ಇವಾಗ ಅಡುಗೆ ಏನೇನು ಮಾಡಿರೋದು ಅಂತ ಆವಾಗಲೇ ಒಂದು ಸ್ವಲ್ಪ ಕ್ಲಿಪ್ಪಿಂಗ್, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ನ ನಾನು ತೋರಿಸಿದ್ದೆ. ಏನೋ ಒಬ್ಬಟ್ಟು ಮಾಡಿದ್ವಿ, ಕಾಳುಳಿ, ರಸಮ್ಮು, ಹಾಗೆ ಏನು ಮಾಡಿರೋದು ಅಷ್ಟೇ ಅಷ್ಟೇ ಆಗಿದ್ದು ಸದ್ಯಕ್ಕೆ. ಸಂಜೆ ಬೇಕಾದ್ರೆ ನೋಡುವ ಅಂತ ಇವಾಗ ಎಷ್ಟು ಸಾಧ್ಯವೋ ಅಷ್ಟು ಮಾತ್ರ ಮಾಡಿದ್ದೀನಿ. ಇಷ್ಟೆಲ್ಲ ಇಟ್ಕೊಂಡು ಖುಷಿಮಾನು ಇಟ್ಕೊಂಡು ಅದೆಲ್ಲ ಸ್ವಲ್ಪ ಕಾಂಪ್ಲಿಕೇಟ್, ಅದಕ್ಕೋಸ್ಕರ. ಓಕೆ, ಇವಾಗ ರಕ್ಷಿತ್ಗೆ ಏನು ಬೇಕು ಅದನ್ನು ಕೇಳ್ಕೊಂಡು ಅವನಿಗೆ ನೋಡಿಬಿಟ್ಟು ಬರೀ ಕೇಳ್ತೀನಿ ಅವನಿಗೆ. ಒಂದು ಸ್ವಲ್ಪ ಡೋರ್ ಲೈಟ್ ಆನ್ ಮಾಡಿದ್ರೆ ಇದು ಮಾಡ್ತಾನೆ. ರಕ್ಷಿತ್, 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 ಜ್ಯೂಸ್ ಎಲ್ಲ ಕೊಡು. ರಕ್ಷಿ, ರಕ್ಷಿತಣ್ಣ ಎಂತ ಬೇಕಪ್ಪ? ರಾಗಿ ಗಂಜಿನ ಅನ್ನ ರಸಂ ತಿಂತೀಯಾ? ಹಾಂ, ಹ್ಞೂ ಅಲ್ಲ, ಹೊಟ್ಟೆ ಹಸುವು, ಮಾತ್ರೆ ನುಂಗ್ಬೇಕಲ್ಲ.
ತಿನ್ಬೇಕು, ಮಾತು ನುಂಗ್ಬೇಕಲ್ಲ ಈಗ.
ಹ್ಞೂ ಹ್ಞೂನಾ? ಎದ್ದಾಳಪ್ಪ. ನಾನು ಊಟ ಮಾಡ್ಕೊಂಡು ಬಿಡ್ತೀನಿ, ಯಾಕಂದ್ರೆ ನಂಗೆ ನಾನು ಬಿದ್ದೋಗ್ಬಿಟ್ರೆ ತುಂಬ ಕಷ್ಟ ಆಮೇಲೆ. ಯಾಕಂದರೆ ಅವನಾದ್ರೂ ಇಡ್ಲಿ ತಿಂದ, ಅವನಾದ್ರೂ ತಿಂದಿದ್ದ, ನಾನು ಅದು ತಿಂದಿಲ್ಲ.
ಅಮ್ಮ, ಫೋನ್ ಫೋನ್ ನೋ ಖುಷಿ.
ಸೊ ಅದಕ್ಕೋಸ್ಕರನೇ ಇವಾಗ ಸ್ವಲ್ಪ ನಾನು ಊಟ ಮಾಡ್ಕೊಡ್ತೀನಿ. ಖುಷಿ ಮಗು ಸ್ವಲ್ಪ ಏನಾದ್ರು ತಿನ್ನಿಸ್ತೀನಿ. ಸೊ ಹೇಗೆ ಅಲಂಕಾರ ಮಾಡಿದ್ದೀನಿ ನಮ್ಮ ಖುಷಿಮಾ ಅನ್ನೋ. ನಮ್ದು ಏನು ಕೆಲಸ ಆಗಿದೆ ಅಂದರೆ ಖುಷಿಮಾನ ಕಾಯೋದೇ ದೊಡ್ಡ ಕೆಲಸ ಆಗ್ಬಿಟ್ಟೈತೆ. ಖುಷಿಮಾ ನೋ ಖುಷಿಮಾ ನೋಡಿ ಅಲ್ಲಿ ಅಲ್ಲಿ ನೋಡಿ ಅಲ್ಲಿ ಅವಳನ್ನ ಕಾಯೋದೆ ಇದನ್ನ ಗದೆ ಥರ ಇಟ್ಕೊಂಡು ಹೊರ್ಟೋಗ್ಬಿಡೋಳು. ಮಗಳು ಇಲ್ಲಿ ದೀಪ. ಹ್ಞೂ, ನಾನು ಲೀಕ್ ಆಗ್ತಾ ಇದೆ ಅಂತ ಅಂದರೆ ಇಲ್ಲಂತೆ, ಮಗಳ ಆಲೆ ಚೆಲ್ಲಿರೋದಂತೆ, ಬೋಣಿ ಮಾಡೋಳೆ. ಇವಾಗ ನಮ್ಮ ಪತಿ ದೇವ್ರು ಹೇಳ್ತವ್ರೆ, ಇಲ್ಲ ನಿಖಿತಾ ನಿನ್ನ ಮಗಳು ಇದು ಮಾಡಿದ್ದು ಅಂತ ಹೇಳಿ.
ಸಾಕು ಮಗನೇ, ಈಗ ಎದ್ದಿರೋದು.
ನನಗೆ ಇವಾಗ ಶಾಕ್ ಆಯ್ತು. ಖುಷಿಮಾ ಸಾಕು, ಖುಷಿಮಾ ಸಾಕುಮಾ. ನಾವೆಲ್ಲ ಪೂಜೆ ಮಾಡಿದ್ಮೇಲೆ ನಮ್ಮ ಅಕ್ಕ ಇವಾಗ ಪೂಜೆ ಮಾಡ್ತೈತೆ.
ಹ್ಮ್
ಓ ಜೈ ಜೈ ಕಾಪಾಡಪ್ಪ ಕಾಪಾಡಪ್ಪ.
ಅಡ್ಬಿಡ್ ಮಗನೇ, ಮಾಮಿಗೆ ಮಾಮಿಗೆ ಅಡ್ಬಿಡು.
ಮಾಮಿ ನಮಸ್ಕಾರ ಮಾಡು.
ಸ್ವಾಮಿ ಕಾಪಾಡಪ್ಪ, ಅಡ್ಬಿಡು.
ಹ್ಞೂ ಮಾ ತಾಯಿ, ಏಯ್ ಉಲ್ಟಾ, ಏಯ್ ನಮಸ್ಕಾರ ನೋಡಿ ಹೆಂಗ್ ಮಾಡೋದಂತ.
ಅಣ್ಣನ್ ಬೇಗ ಹುಷಾರ್ ಮಾಡಪ್ಪ ಅಂತ ಹೇಳು.
I I ಹಾಂ ಸಾಕು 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 ಮಾ, ಬೇಗ ಹುಷಾರು ಮಾಡಮ್ಮ ಅಣ್ಣಂಗೆ.
ಅಮ್ಮ, ಅಣ್ಣನ್ ಬೇಗ ಹುಷಾರ್ ಮಾಡಪ್ಪ ಅಂತ ಹೇಳು. ಅಡ್ಬಿಡು, ಅಡ್ಬಿಡು, ಅಡ್ಬಿಡು ಮಾಮಿಗೆ ಜೈ ಜೈ ಮಾಡು, ಅಡ್ಬಿಡು.
ಹ್ಞೂ ಜೈ ಜೈ ಮಾಡು, ನಮಸ್ಕಾರ ಮಾಡ್ಕೊ.
ಹ್ಮ್.
ಓಯ್ ಪಾಪ, ಏನು ಭಕ್ತಿ ಜಾಸ್ತಿ ಬಂದ್ಬಿಟ್ಟಿದೆ ಇವಾಗ ಭಕ್ತಿ ನಮ್ಮ ಮಗುಗೆ. ಹಾಂ, ಅವಾಗಿಂದ ಬೇಜಾನಿತ್ತು ಭಕ್ತಿ, ನಾವು ಇದು ಮಾಡ್ತಾಯಿದ್ವಿ.
ಸೊ ನೀವುಗಳು ಹೇಳಬೇಕು ಹೇಗೆ ಮಾಡಿದ್ದೀನಿ ಈ ಸರಿ. ನಾನು ಎಲ್ಲ ಪ್ರತಿಯೊಂದೂ ಒಬ್ಬಳೇ ಸಿಂಗಲಾಗಿ ಮಾಡಿರೋದ್ರಿಂದ ಸ್ವಲ್ಪ ಗೊತ್ತಿಲ್ಲ, ನೀವುಗಳು ಹೇಳಬೇಕು ಹಿಂಗೆ ಏನಿತ್ತು ಅಂತ. ಕ್ರಾಸ್ ಆಗಿದೆ, ಹಿಂಗೆ ತೋರಿಸ್ತೀನಿ. ಒಬ್ಳಿದಾನೆ, ನೀವು ಮಾಡಿದ್ರಾ? ನೀವು ಬಂದಿದ್ರ? ಹೋಗಿ ಮಗನ ಜೊತೆ ಹಾಸ್ಪಿಟ್ಲಿಗೆ ಕಾಯ್ತಾ ಕೂತಿದ್ರಿ.
ವೀವರ್ ಹೇಳ್ತಾರೆ.
ಹ್ಞೂ ಅಲ್ಲ, ಮಾರ್ಕೆಟಿಂದ ತಂದಿದ್ದು ನಾವು ಇಬ್ಬರು. ನಾನಿಲ್ಲ ಅಲಂಕಾರ ಮಾಡಿತ್ತು ಅಂತ ಹೇಳ್ತಿರೋದು, ನೀವು ಕೇಳಿಸ್ಕೊಳ್ಳಿಲ್ವಾ ಸರಿಯಾಗಿ?
ಟೀಮ್ ವರ್ಕ್ ಅಂತ ಹೇಳ್ಬೇಕು.
ಆಯಿತು, ನಮ್ಮ ಯಜಮಾನ್ರು ಮಾಡಿರೋದು ಫ್ರೆಂಡ್ಸ್. ಸರಿನಾ? ಖುಷಿನಾ? ಹ್ಯಾಪಿನಾ?
ಖುಷಿ ಖುಷಿ ಖುಷಿ.
ಖುಷಿನಾ? ಖುಷಿ. ಹಾಂ, ಖುಷಿ ಖುಷಿಮಾ ಖುಷಿಮಾ ಒನ್.
ನೋ ಖುಷಿ ನೋ
ಇವಾಗ ನಾನು ಊಟಕ್ಕೆ ಹೋಗ್ಲಾ, ಇವಳನ್ನ ಕಾಯಿಲ್ಲ, ಇಲ್ಲ ಇವಳನ್ನ ಇಟ್ಕೊಳ್ಳ.
ಆಯ್ತು,
ನೋಡಿ ನಮ್ಮ ಮನೆಯವ್ರದ್ದು ಇದು ಬೆಳಗ್ಗೆಯಿಂದ ಎರಡನೇ ಟೈಮು
ಏನು ಅಂತ ಕರೆಕ್ಟಾಗಿ ಹೇಳ್ಬೇಕು.
ಊಟ, ತಿಂಡಿ ಆ್ಯಂಡ್ ಊಟ. ನನಗೆ ನನ್ನ ಹೆಂಡ್ತಿದ್ ಇನ್ನೂ ಆಗಿಲ್ಲ, ಒಂಚೂರು ತಿನ್ಲಿ ಇರೋಳು, ಅದೆಲ್ಲ ಏನಿಲ್ಲ. ಫಸ್ಟ್ ಅವ್ರೇನಿಲ್ಲ, ಬ್ಯಾಟಿಂಗ್ ಮಾಡಿಬಿಡ್ಬೇಕಷ್ಟೆ, ಆಮೇಲೆ ನೋಡು.
ನಾವು ಗಾಡಿ ಪೆಟ್ರೋಲ್ ಹಾಕಿದ್ರೆ ಓಡೋದು ಅಷ್ಟೇ, ಆಮೇಲೆ ಪ್ಯಾಸೆಂಜರ್ ಎಲ್ಲ ನೋಡ್ಕೊಳ್ಳೋದು.
ಯಪ್ಪ ಖುಷಿಮಾ ಸಾಕು ಕಣೆ ಖುಷಿ.
ಮತ್ತೆ ತೆಗ್ದಿಡು,
ಅಪ್ಪ ನಂಗೆ ಸಾಕಾಗ್ತಾ ಇದೆ ಅಪ್ಪ.
ಅದು ತೆಗ್ದಿಡೋದು,
ಫ್ರೆಂಡ್ಸ್, ಖುಷಿಮಾನ ಯಾರು ಕರ್ಕೊಂಡು ಹೋಗ್ತೀರಾ? ಕರ್ಕೊಂಡು ಹೋಗಿ ಬನ್ನಿ.
ಎತ್ಕೊಳ್ಳೋದು, ತೆಗ್ದಿಡೋದು.
ನಿಜ ಬೇಡ ಮುದ್ದು. ನನಗೆ ನಗ್ಬೇಕೋ ಅಳ್ಬೇಕೋ ಒಂದು ಗೊತ್ತಾಗುತ್ತೆ.
ನಗುವುದು
ಅಳುವುದೋ ನೀವೇ ಹೇಳಿ.
ಈ ಸಂಸಾರದ ನಡುವೆ ನಾನು ಹೇಗೆ?
ಮುದ್ದು ನಿಜ ಹೇಳ್ತಾ ಇದ್ದೀನಿ, ಏಟ್ ಕೊಡ್ತೀನಿ ಇವಾಗ ಹಬ್ಬದ ದಿನ ಏಟ್ ಕೊಡ್ತೀನಿ ಖುಷಿ. ಓಕೆ, ಊಟ ಮಾಡ್ಕೊತೀನಿ, ಸುಸ್ತಾಗ್ತದೆ. ಹೋಗಿ ಫಸ್ಟು ಒಂದು ಸ್ವಲ್ಪ ಹೊಟ್ಟೆಗೆ ಹಾಕೊಂಡ್ಬಿಟ್ರೆ ನನಗೂ ಸಮಾಧಾನ. ಎರಡು ಮುಕ್ಕಾಲು ಆಗ್ತಾವಂತಲ್ಲ, ಬೆಳಗ್ಗೆ ಟ್ಯಾಬ್ಲೆಟು ತೊಗೊಂಡಿಲ್ಲ ನಾನು ಇನ್ನೂ. ಅದಕ್ಕೆ ಅಡುಗೆ ಏನು ಬಂದು ಅಂತ ಹೇಳಲಿಲ್ಲ ನಾನು. ಅಡುಗೆ ಬಂದು ನುಗ್ಗೆಕಾಯಿ ಅದು ಬೇಳೆ ಸಾಂಬಾರು, ಹಾಗೆ ರಸಮ್ಮು, ಚಿತ್ರಾನ್ನ ಇಲ್ಲಾಂದರೆ ಮಾಡಬೇಕಂತ ಇತ್ತು, ಅಷ್ಟರಲ್ಲಿ ಆಗಲಿಲ್ಲ ನನಗೆ, ಅದಕ್ಕೋಸ್ಕರನೇ. ಸೊ ಹೀಗಾಯಿತು. ಇನ್ನು ನೋಡಿ ನನ್ನ ಮಗಳು ಅವಳದೇ ಒಂದು ಬಿಂಕ, ಅಯ್ಯೋ ಹಂಗಂಗೆ ಪಟಾಯಿಸ್ಕೊಂಡು ಹಂಗಂಗೆ ಹಂಗೆ ಇದು ಮಾಡಿಬಿಡ್ತಾಳೆ.
ಖುಷಿ ಬೇಡ ಬೇಡ.
ಸೊ ಓಕೆ, ಹೆಂಗೆ ನಿಂತ್ಕೊಳ್ರಿ, ಒಂದು ತಮ್ಮನೇಲಿ ಹಾಕ್ತೀನಿ, ಹಿಂಗೆ ನಿಂತ್ಕೊಳ್ರಿ ಅಲ್ಲೇ ಹಂಗೆ ಒಂದು ಒಂದು ತಮ್ಮನೇದು ಫೋಟೋ. ಖುಷಿ ಬಾ.
ಅಲ್ಲಿ ಫೋಟೋ, ಅಲ್ಲಿ ಫೋಟೋ, ಅಲ್ಲಿ ಫೋಟೋ, ಅಲ್ಲಿ.
ಹ್ಞೂ ನಮಸ್ಕಾರ ಮಾಡು, ಜೈ ಜೈ ನಮಸ್ಕಾರ ಮಾಡು.
ನಮಸ್ಕಾರ ಮೇಡಮ್. ಮಾಮಿ ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್, ಅಂಕಲ್ ನಮಸ್ಕಾರ.
ಓ ಇಲ್ಲದೇ ಇಲ್ಲ, ಕಷ್ಟ, ಅವಳು ನಿಂತ್ಕೊಳ್ಳೋದೇ ಕಷ್ಟ.
ಕಕ್ಕ.
ಓಕೆ ಗೈಸ್, ಇದಾಗಿತ್ತು ನಮ್ಮ ಮನೆ ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ತುಂಬಾ ಕಷ್ಟ ಪ್ರತಿಯೊಂದನ್ನು ಎಲ್ಲ ಫೇಸ್ ಮಾಡೋದು. ಆದರೂ ಏನು ಮಾಡೋಕ್ಕಲ್ಲ, ಮಾಡ್ತಾಯಿದ್ದೀವಿ. ಇಷ್ಟು ಸಿಂಪಲಾಗಿ ಮಾಡಿದ್ದೀವಿ ಅಷ್ಟೇನೆ. ಸೊ ಆ್ಯಂಡ್ ಇವತ್ತಿನ ವ್ಲಾಗ್ನ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಯಾರಿಗೂ ಅರಿಶಿನ ಕುಂಕುಮಕ್ಕೆ ಯಾರಿಗೂ ಕರೆದಿಲ್ಲ ನಾನು ಇನ್ನೂ. ಇವಾಗ ಎಲ್ರಿಗೂ ಫೋನ್ ಮಾಡಬೇಕು, ಸಂಜೆ ಅರಿಶಿನ ಕುಂಕುಮಕ್ಕೆ ಬನ್ನಿ ಅಂತ. ನೋಡೋಣ ಯಾರ್ಯಾರು ಬರ್ತಾರೆ ಏನು ಎತ್ತ ಅಂತ. ಅದು ಕಂಟಿನ್ಯೂ ವ್ಲಾಗ್ ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸದ್ಯಕ್ಕೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಓಕೆನಾ? ಸಂಜೆ ಪೂಜೆ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇವತ್ತಿನ ವ್ಲಾಗ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತು ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching, bye. ಅಮ್ಮನವರು ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಸೇರಿಸಿ ನಿಮಗೂ ಸೇರಿಸಿ ಎಲ್ರಿಗೂ ಒಳ್ಳೇದು ಮಾಡಲಿ.